ಲಕ್ಷ್ಮೇಶ್ವರ ತಾಲೂಕಿನ ಯಳವತ್ತಿ ಗ್ರಾಮದಲ್ಲಿ ಇದೇ ಫೆಬ್ರವರಿ 14ರಂದು ನಡೆಯಲಿರುವ ಎರಡನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನಿವೃತ್ತ ಶಿಕ್ಷಕ, ಸಾಹಿತಿ, ಕವಿ, ಸಾಮಾಜಿಕ ಹೋರಾಟಗಾರ ಲಕ್ಷ್ಮೇಶ್ವರದ ಪೂರ್ಣಾಜಿ ಕರಾಟೆ ಅವರನ್ನು ಆಯ್ಕೆ ಮಾಡಬೇಕೆಂದು ಸಿಗ್ಲಿ ಗ್ರಾಮದ ನಿವಾಸಿ ಸೋಮಣ್ಣ ಡಾಣಗಲ ಆಗ್ರಹಿಸಿದರು. ಈ ಕುರಿತು ಅವರು ಗುರುವಾರ ಮಾತನಾಡಿದರು. ವರದಿ ನಾಗರಾಜ್ ಹಣಗಿ, Prajadwanilxr.
ಅಭಿಮಾನಿಗಳಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಎಲ್ಲ ಸದಸ್ಯರಿಗೆ ತಿಳಿಸುವುದೇನೆಂದರೆ, ಫೆಬ್ರವರಿ ತಿಂಗಳು ನಡೆಯಲಿರುವ ಲಕ್ಷ್ಮೇಶ್ವರ ತಾಲೂಕಿನ ಲಕ್ಷ್ಮೇಶ್ವರ ಎರಡನೆಯ ಸಾಹಿತ್ಯ ಪರಿಷತ್ತವು ಯಳವತ್ತಿ ಗ್ರಾಮದಲ್ಲಿ ನಡೆಯುತ್ತಿದ್ದು, ಅದನ್ನು ಎಲ್ಲ ಸದಸ್ಯರು ಕೂಡಿಕೊಂಡು ಆಯ್ಕೆ ಮಾಡಿರ್ತಾರೆ. ಆ ಒಂದು ಯಳವತ್ತಿಯಲ್ಲಿ ನಡೆದಿರುವಂಥ ಸಾಹಿತ್ಯ ಪರಿಷತ್ತಿನ ಎರಡನೇ ಸಾಹಿತ್ಯ ಪರಿಷತ್ತಿನ ಸರ್ವಾಧ್ಯಕ್ಷರಾಗಿ ಲಕ್ಷ್ಮೇಶ್ವರ ಪುಲಗೇರಿಯ ಶ್ರೀ ನಿವೃತ್ತ ಶಿಕ್ಷಕರು, ಶಿಕ್ಷಕ ಅಭಿಮಾನಿಗಳು ಹಾಗೂ ಸಾಹಿತಿಗಳು, ಬರಹಗಾರರು, ಚಿಂತಕರಾಗಂಥ ನಿವೃತ್ತ ಶಿಕ್ಷಕರಾದಂಥ, ಜನಪರ ಹೋರಾಟ, ರೈತರ ಪರ ಹೋರಾಟವನ್ನು ಮಾಡಿ ನೆಲಜಲದ ಬಗ್ಗೆ ಹೋರಾಟ ಮಾಡಿದಂಥ ಪೂರ್ಣಾಜಿ ಕರಾಟೆ ಶಿಕ್ಷಕರನ್ನು ಯಳವತ್ತಿಯಲ್ಲಿ ನಡೆಯುವ ಎರಡನೆಯ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನು ಮಾಡಬೇಕೆಂದು ಎಲ್ಲ ಸಾಹಿತ್ಯ ಪರಿಷತ್ತಿನ ಸದಸ್ಯರಿಗೆ, ಅಭಿಮಾನಿಗಳಿಗೆ, ತಾಲೂಕಿನಾದಂಥ ಎಲ್ಲ ಪ್ರೇಮಿಗಳಿಗೆ ನಾನು ಆಗ್ರಹ ಮಾಡ್ತಿದ್ದೇನೆ. ಸರ್ವಾಧ್ಯಕ್ಷರನ್ನಾಗಿ ಕರಾಟೆ ಶಿಕ್ಷಕರನ್ನು ಆಯ್ಕೆ ಮಾಡಬೇಕೆಂದು ನಿಮ್ಮಲ್ಲಿ ನಾನು ವಿನಂತಿ ಪೂರ್ವಕ ಮಾಡಿ ಆಗ್ರಹ ಮಾಡ್ತಿದ್ದೇನೆ.